ಹಾಯ್ ಫ್ರೆಂಡ್ಸ್, ನಾನಿಮ್ಮ ಕೃಷಿಕ ನವೀನ್. ಹಲವಾರು ರೈತರುಗಳು ನನ್ನ ಹತ್ರ ಗಾಂಧಾರಿ ಬೀಜವನ್ನು ತಗೊಂಡಿದ್ರು. ಅವರು ನಾಟಿ ಮಾಡೋದು ಹೇಗೆ ಅಂತ ಫೋನ್ ಮಾಡಿ ಕೇಳ್ತಿದ್ರು. ಓಕೆ, ನಾನಿವತ್ತು ನಾಟಿ ಮಾಡೋದನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ಬೇಕಾಗಿರುವಂಥದ್ದು ಈ ರೀತಿ ಒಂದು ಒಣಗಿರುವಂಥ ಒಂದು ಎಲೆಗಳು, ಮತ್ತು ಈ ರೀತಿ ಒಂದು ಕೈ ಆಡೋದೊಂದು ಇದಿದ್ರೆ ಸಾಕು, ಮತ್ತು ಈ ಗಾಂಧಾರಿ ಮೆಣಸಿನ ಬೀಜಗಳು. ಇದನ್ನು ರೈತರಿಗೆ ಕೊಟ್ಟಿದ್ನಲ್ಲ, ಅದೇ ಇದ್ರದ್ದು ಬ್ಯಾಚಿಂದಿದು. ಓಕೆ, ನಾನಿವತ್ತು ಇಲ್ಲಿ ನಾನು ಹಲವಾರು ತೆಂಗಿನ ಗಿಡಗಳನ್ನ ನಾನು ಪ್ಯಾಕೆಟ್ ಮಾಡಿದ್ದೀನಿ. ಹಾಗಾಗಿ ನಾನು ಈ ಪ್ಯಾಕೆಟ್ ಮಾಡಿರೋದ್ರಲ್ಲಿ ಕೆಲವೊಂದು ನಮ್ಮ ಹಸು ಕಾಲಿಟ್ಬಿಟ್ಟು ಕೆಲವೊಂದೊಂದು ಮೊಳಕೆನ ಮುರಾಕ್ಬಿಟ್ಟಿತ್ತು. ಹೀಗೆ ಒಂದು ಅಡ್ಡ ಹಿಂಗೆ ಹಸು ಕಾಲಿಟ್ಕೊಂಡೋಗಿತ್ತು. ಇದೇ ಜಾಗದಲ್ಲಿ ನಾನು ಮಾಡ್ತೀನಿ. ಮೊದಲಿಗೆ ಏನು ಮಾಡಬೇಕಿದು ಪ್ಯಾಕೆಟಲ್ಲಿದೆ ಆಲ್ಮೋಸ್ಟು. ಈ ಪ್ಯಾಕೆಟಲ್ಲಿರೋದ್ರಿಂದ ಸುಮ್ಮನೆ ಹೆಂಗೆ ಅಂದರೆ, ಇದು ನಾನು ಟೈಮು ವೇಸ್ಟ್ ಮಾಡೋಕ್ಕಿಂತಲೂ ಪದೇ ಪದೇ ಇದನ್ನು ನಿಗಾ ನೋಡಬೇಕು. ಎಲ್ಲೋ ಒಂದು ದಿವಸ ಕೆಲಸ ಬರುತ್ತೆ, ಏನೋ ಒಂದು ಕಾರಣಗಳಾಗೋದ್ರಿಂದ ನಾವು ಅದಕ್ಕೆ ನಿಗಾ ನೋಡ್ದಲೇ ಇರ್ಬೋದು. ಇದನ್ನು ನಾನು ಯಾವ ರೀತಿ ಮಾಡಿದ್ದೀನಿ ಅಂದರೆ, ಸುಮಾರು ಈ ಈ ಬ್ಯಾಚ್ ಆದಮೇಲೆ ಅಲ್ಲಿ ಬರ್ತಿ ನೀರು ತುಂಬ್ಕೊಂಡಾದ್ಮೇಲೆ ಈ ಬ್ಯಾಚಿಗೆ ಬರಬೇಕು. ಈ ಬ್ಯಾಚಿಂದಾದಮೇಲೆ ಬರ್ತಿ ನೀರು ತುಂಬ್ಕೊಂಡ್ಮೇಲೆ ಈ ಬ್ಯಾಚಿಗೆ ಹೋಗಬೇಕು, ಅದಾದಮೇಲೆ ಆ ಬ್ಯಾಚಿಗೆ ಹೋಗಬೇಕು. ಆ ರೀತಿ ನಾನು ಹೈಟ್ ಹೈಟಾಗಿ ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಸುಮಾರು ಇಲ್ಲಿವರೆಗೂ ನಮಗೆ ನೀರು ತುಂಬಿಕೊಳ್ಳುತ್ತೆ. ಹಾಗಾಗಿ ತುಂಬ ಉತ್ಕೃಷ್ಟವಾಗಿ ಬರುತ್ತೆ. ಇದು ತುಂಬ ದಿನ ಏನಾಗಿಲ್ಲ ಈ ಪ್ಯಾಕೆಟ್ ಮಾಡಿ, ಅಂದರೆ ಮೊಳಕೆ ಬಂದಿದ್ದನ್ನು ಪ್ಯಾಕೆಟಲ್ಲಿ ತುಂಬಿರೋದು. ಓಕೆ, ಈಗ ಈ ಪ್ಯಾಕೆಟಲ್ಲಿ ಸ್ವಲ್ಪ ಕಳೆ ಇತ್ತು, ಈ ಕಳೆನೆಲ್ಲ ಸ್ವಲ್ಪ ಇದು ಮಾಡ್ಕೊಂಬಿಟ್ಟು, ಓಕೆ, ಈಗ ನೋಡಿ ಸಿಪ್ಪೆನೂ ಇದೆ. ಸಿಪ್ಪೆ ಇದ್ರೇನು ಪ್ರಾಬ್ಲಮ್ ಇಲ್ಲ, ಅಂದರೆ ಇದು ಬಿಡಿಸಿರೋದು, ಸಿಪ್ಪೆಯಿಂದ ಬಿಡಿಸಿರೋದು. ಆದರೂ ಇದರಲ್ಲಿ ಕೆಲವೊಂದೊಂದು ಬೀಜಗಳಿದ್ದಾವೆ, ಅವನು ಕೂಡ ಹಾಕೋಣ. ಈ ರೀತಿ ತೆಳ್ಳಗೆ ಉದುರಿಸ್ಬೇಕು. ಈ ರೀತಿ ನಾವು ನೆಲದಲ್ಲೂ ಬೇಕಾದ್ರೆ ಮಾಡ್ಕೋಬೋದು, ರೇಸ್ ಬಡ್ ಮಾಡ್ಕೊಬಿಟ್ಟು ಮಾಡ್ಬೋದು. ಸೇಮ್ ಇದೇ ರೀತಿ. ಈಗ ಪ್ಯಾಕೆಟ್ ಇಲ್ಲ ಅಂದ್ರೂ ಸೇಮ್ ಇದೇ ರೀತಿ ಮಾಡ್ಕೋಬೋದು. ಎರಡು ಪ್ಯಾಕೆಟಿಗೆ ಸ್ವಲ್ಪ ಜಾಸ್ತಿ ಅದು.
ಈ ರೀತಿ ಮಾಡಿದ ಮೇಲೆ ನಾವೇನು ಮಾಡಬೇಕು, ಚಿಕ್ಕದೊಂದು ಕಡ್ಡಿ ತೊಗೊಂಬಿಟ್ಟು, ಇಲ್ಲಾಂದರೆ ಕಡ್ಡಿನ ತಗೊಂಡು ಈ ರೀತಿ ಸ್ವಲ್ಪ ಬೀಜಗಳನ್ನ ಮುಚ್ಚಬೇಕು. ಇಷ್ಟು ಮುಚ್ಚಿದ್ರೂ ಸಾಕು, ಸ್ವಲ್ಪ ಕಾಣ್ತಾ ಇರಲಿ, ತೊಂದರೆ ಇಲ್ಲ. ಈ ರೀತಿ ಲೈಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಾಕು. ತುಂಬ ಆಳಕ್ಕೆ ಹೋಗ್ಬಿಡ್ತವೆ ಜಾಸ್ತಿ ಮಿಕ್ಸ್ ಮಾಡಿದರೆ, ಹಾಗಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಒಣಗಿರೋ ತ್ಯಾಜ್ಯಗಳನ್ನ ಲೈಟಾಗಿ ಈ ರೀತಿ ಮುಚ್ಚಬೇಕು. ಈ ರೀತಿ ಮುಚ್ಚೋದ್ರಿಂದ ಯಾಕೆಂದರೆ ನಮ್ಮಲ್ಲಿ ಮೆಣಸಿನ ಬೀಜಗಳು ಮೇಲ್ಗಡೆನೇ ಬಿದ್ದಿರ್ತವೆ. ಈ ಮೇಲ್ಗಡೆ ಬಿದ್ದಿರೋದ್ರಿಂದ ಕೆಲವೊಮ್ಮೆ ಬಿಸಿಲಿಗೆ ಮೊಳಕೆ ಬರ್ದಲೇ ಇರ್ಬೋದು, ಬೇಗ ಡ್ರೈನೆಸ್ ಆಗ್ಬೋದು. ಮತ್ತು ಇದು ಮಾಯ್ಶ್ಚರ್ನು ಕ ಇದು ಮಾಡುತ್ತೆ. ಮಾಯ್ಶ್ಚರು ಇದು ಮಾಡೋದ್ರಿಂದ, ಕಾಪಾಡೋದ್ರಿಂದ ನಮ್ಮಲ್ಲಿ ಬೇಗ ಮೊಳಕೆಗಳು ಬರುತ್ತೆ. ಇಷ್ಟೇ ನೋಡಿ ಸ್ನೇಹಿತರೆ. ಇದೇ ರೀತಿ ನಾನು ಆನ್ಲೈನಲ್ಲಿ ಸುಮ್ಮನೆ ನಾನು ಹೇಳ್ತಿರೋದು ಇದು, ಅಂದರೆ ಆನ್ಲೈನಲ್ಲಿ ತರಿಸಿದ್ದೆ ನೋಡಿ. ನಾನು ಅಲ್ಲೊಂದು ಮೆಣಸಿನ್ಕಾಯಿ ಬೀಜ ಗಿಡಗಳು ಕಾಣಿಸ್ತಿದ್ದಾವೆ ನೋಡಿ, ಅದನ್ನ ಇದೇ ರೀತಿ ಬೆಳೆದಿರೋದು. ಇದನ್ನು ಸ್ನೇಹಿತರೆ ಐನೂರು ರೂಪಾಯಿ ನಾನು ದುಡ್ಡು ಕೊಟ್ಟು ಈ ಮೆಣಸಿನ್ಕಾಯಿ ವೆರೈಟಿನ ತರಿಸಿದ್ದೆ. ಅಂದರೆ ನಾನು ಆರ್ಡ್ರು ಮಾಡಿದ್ದೇ ಒಂದು, ಅವ್ರು ಕೊಟ್ಟಿದ್ದೇ ಒಂದು. ಅಂದರೆ ಹಲವಾರು ಗಿಡಗಳು ಹುಟ್ಟಿದ್ದು, ನಾನು ಸುಮ್ಮನೆ ಇರಲಿ ಅಂತ ನಾನು ಈ ರೀತಿ ಬಿಟ್ಟಿದ್ದೀನಿ. ಇದು ನೋಡಿ ನಮ್ಮಲ್ಲಿ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಅದೇ ಮೆಣಸಿನ್ಕಾಯಿ ಇದು. ಈ ರೀತಿ ಮೆಣಸಿನ್ಕಾಯಿನ ಐನೂರು ರೂಪಾಯಿಗೆ ಬೀಜಗಳನ್ನ ಕೊಟ್ಟಿದ್ದಾನೆ. ಇದನ್ನು ನಾನು ಪ್ರಪಂಚದಲ್ಲಿ ಹೈಯೆಸ್ಟ್ ಖಾರ ಇರೋವಂಥದ್ದನ್ನು ತರಿಸಿದ್ದೆ. ಆ ವೆರೈಟಿ ಅಂತಂದು ಈ ವೆರೈಟಿ ಕೊಟ್ಟಿದ್ದಾರೆ, ಮೋಸ ಮಾಡಿದ್ದಾರೆ. ಮತ್ತು ಇದು ಕೂಡ ಅದೇ ವೆರೈಟಿ ನಮ್ಮ ಮಾರ್ಕೆಟಲ್ಲಿ ಸಿಗುತ್ತೆ ನೋಡಿ. ಇಲ್ಲೇ ನೋಡಿ ಮೆಣಸಿನ್ಕಾಯಿ ಇದೆ, ಇದು ಸೇಮ್ ಅದೇ ವೆರೈಟಿ. ಇದು ನೀಲಿ ಕಲರು ಮೆಣಸಿನ್ಕಾಯಿ ಬಿಡುತ್ತೆ ನೋಡಿ, ಅದು ಅಂತ ತರಿಸಿದ್ದೆ, ಅದು ಕೂಡ ಹೀಗಾಗಿದೆ. ಅಂದರೆ ನಾನೀಗ ತೋರಿಸಿದ್ದು ಇಲ್ಲಿ ಗಿಡಗಳು ಬರ್ತವೆ ಅಂತ ಹೇಳೋದಕ್ಕೆ ಇದು ಮಾಡಿದ್ದು. ಹಾಗಾದರೆ ನೀವು ಕೊಟ್ಟಿರೋ ಗಾಂಧಾರಿ ಮೆಣಸು ಬರುತ್ತಾ ಅಂತ ಕೇಳ್ಬೋದು ನೀವು. ಓಕೆ, ಗಾಂಧಾರಿ ಮೆಣಸಿಂದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ನೀವು ನೋಡ್ತಿರೋದು ಇದು ಗಾಂಧಾರಿ ಮೆಣಸು, ಮೆಣಸಿನ ಗಿಡಗಳಿವು. ಇವನ್ನು ನಾನು ಇದೇ ರೀತಿ ಪಾಟ್ನಲ್ಲಿ ಬೆಳೆಸಿ ಬೆಳೆಸಿದ್ದೆ. ಸ್ವಲ್ಪ ಗಿಡ ಅವಾಗ ಸಣ್ಣ ಇರೋದ್ರಿಂದ ಅವುಗಳನ್ನ ಬಿಟ್ಟಿದ್ದೆ. ನಮ್ಮಲ್ಲಿ ಗಾಂಧಾರಿ ಇದು ನೋಡಿ ಆಲ್ರೆಡಿ ಹೂಗ್ ಬಂದಿದೆ ನೋಡಿ. ಇದ್ರಾಗ ಸ್ಪೆಷಾಲಿಟಿ ಏನು ಅಂದರೆ ಗಾಂಧಾರಿ ಮೆಣಸು ಸ್ವಲ್ಪ ಒಂದು ಅಡಿ ಹೈಟ್ ಬೆಳೆದ ಮೇಲೆ ಇದು ಹೂಗುಳ್ನ ಬಿಡೋದು. ಈ ರೀತಿ ಹೂಗುಳ್ನ ಬಿಡುತ್ತೆ ನೋಡಿ. ನಾನು ಅಲ್ಲಿ ತೋರಿಸ್ತಿರೋದು ನಮ್ಮಲ್ಲಿ ಆರಾಮಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗಿಡಗಳು.
ಈ ರೀತಿ ನಾವು ಸುಲಭವಾಗಿ ಗಿಡಗಳನ್ನ ಬೆಳೆಸ್ಕೋಬೋದು. ಸುಮಾರು ನಾಟಿನ ಯಾವಾಗ ಮಾಡಬೇಕು ಅಂದರೆ ಇಷ್ಟು ಗಿಡ ಇದ್ದಾಗ ಸಾಕು. ಇಷ್ಟು ಮಟ್ಟಿಗೆ ಇದು ಗಾಂಧಾರಿ ಮೆಣಸಿನ ಗಿಡನೇ, ಇಷ್ಟರ ಮಟ್ಟಿಗೆ ಹೈಟ್ ಬಂದಾಗ ಸಾಕು ನಾಟಿ ಮಾಡೋದಕ್ಕೆ. ಯಾಕೆಂದರೆ ತುಂಬ ಚಿಕ್ಕದಾಗಿ ಮಾಡಿದಾಗ ಸ್ವಲ್ಪ ನೀರಿಲ್ಲ ಅಂದ್ರೂ ಸತ್ತೋಗ್ಬಿಡುತ್ತೆ, ಮತ್ತು ಸ್ವಲ್ಪ ಬಿಸಿಲಿಲ್ಲ ಅಂದ್ರೂ ಸತ್ತೋಗ್ಬಿಡುತ್ತೆ. ಹಾಗಾಗಿ ಗಿಡ ಸುಮಾರಿಗೆ ಒಂದು ಅರ್ಧ ಅಡಿ ಹೈಟ್ ಬಂದಾಗ ಸ್ವಲ್ಪ ಈ ಸ್ಟೆಮ್ ಬಲಿಬೇಕು, ಈ ಸ್ಟೆಮ್ಮಲ್ಲಿ ನಿಂತ್ಕೊಬೇಕು, ಅದು ತಾಕತ್ತಾಗಿ ನಿಂತ್ಕೊಬೇಕು, ಆಗ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಇನ್ನೊಂದು ವಿಚಾರ, ಈ ರೀತಿ ಇದು ಒಂದು ಗೋಡಂಬಿ ಗಿಡ. ಇದು ಈ ಗೋಡಂಬಿ ಗಿಡ ಹಾಕ್ಬೇಕಾದ್ರೆ ನಮ್ಮಲ್ಲಿ ರೈತರುಗಳು ಹಾಗೇನೆ ಸುಮ್ಮನೆ ಒಂದೇ ಒಂದು ಗಿಡ ಹಾಕ್ತಾರೆ. ಆ ರೀತಿ ಮಾಡಬೇಡಿ. ನಾನು ಯಾವುದೇ ಗಿಡಗಳು ಹಾಕ್ಬೇಕಾದ್ರೂ ಅದ್ರ ಜೊತೆಗೆ ಒಂದು ಮೆಣಸಿನ್ಕಾಯಿ ಗಿಡ ಆಗಿರ್ಬೋದು, ಇಲ್ಲ ಇದ್ರ ಸುತ್ತ ಪಾಲಕ್ ಗಿಡ ಆಗಿರ್ಬೋದು, ಈ ರೀತಿ ಗಿಡಗಳನ್ನ ಬೆಳೆಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ. ಇದು ಇದನ್ನ ನೆಟ್ಟಾಗ್ಲೇ ಇದನ್ನು ನೆಟ್ಟಿದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಂದೇ ನಿರ್ವಹಣೆಯಲ್ಲಿ ನಮಗೆ ಎರಡು ರೀತಿಯ ಲಾಭಗಳಿದೆ. ಇದು ಚಿಕ್ಕ ಗಿಡ ಆಗಿರೋದ್ರಿಂದ ನಿಮಗೆ ಸರಿಯಾಗಿ ಮಾಹಿತಿ ಸಿಗ್ತಾ ಇಲ್ಲ, ದೊಡ್ಡ ಗಿಡವನ್ನು ತೋರಿಸ್ತೀನಿ. ಸ್ನೇಹಿತರೆ, ನಾವು ಯಾವುದೇ ಗಿಡಗಳನ್ನ ಹಾಕ್ಬೇಕಾದ್ರೂ ಕೂಡ ನೋಡಿ, ಇಲ್ಲಿ ಕೋಕೋ ಗಿಡ ಹಾಕಿದ್ದೀನಿ. ಸುಮಾರು ಇದು ಟೂ ಇಯರ್ಸ್ ಕ್ರಾಪು. ಅಂದರೆ ಟೂ ಇಯರ್ಸಿಗೆ ಇಷ್ಟೇನ ಬರೋದು ಅಂದರೆ ನಮ್ಮಲ್ಲಿ ಕೋಕೋ ಗಿಡಗಳು ಬರ್ತಿಲ್ಲ. ಇದನ್ನೇ ಒಂದು ವಿಡಿಯೋ ಮಾಡಿದ್ದೀನಿ. ಇದು ಒಂದು ಸಲ ಕಟ್ಟಾಕ್ಬಿಟ್ಟು ಮತ್ತೆ ಚಿಗುರಿ ಮತ್ತೆ ಇನ್ನೇನು ಸ್ವಲ್ಪ ದಿವಸದಲ್ಲಿ ರೋಗ ಬರ್ತಿದೆ. ನಮ್ಮಲ್ಲಿ ಕೋಕೋ ಗಿಡ ಬರೋದಿಲ್ಲ, ಅವರು ಕಂಪ್ನಿಯವರು ಹೇಳೋದು ಸುಳ್ಳಿನ ಮಾತು. ಓಕೆ, ನಾನಿಲ್ಲಿ ಕೋಕೋ ಗಿಡ ಹಾಕ್ಬೇಕಾದ್ರೆ ಎರಡೇ ಎರಡು ಈ ರೀತಿ ಗಾಂಧಾರಿ ಮೆಣಸಿನ ಗಿಡ ಹಾಕಿದ್ದೆ. ಇದು ಟೂ ಇಯರ್ಸ್ ಗಾಂಧಾರಿ ಮೆಣಸಿನ ಗಿಡ. ನೋಡಿ ಎಷ್ಟು ಹೂ ಬಿಟ್ಟಿದೆ ಅಂದರೆ ಹೂವು ಇದೆ ಮತ್ತು ಮೆಣಸಿನ್ಕಾಯು ಇದೆ. ಈ ಗಿಡದ ತುಂಬ ಹಣ್ಣಿದೆ. ಗಿಡ ಇಷ್ಟೇನಾ? ಇಲ್ಲ, ಅದಕ್ಕೆ ಕ್ಯಾಮ್ರಾದಲ್ಲಿ ಕವರೇ ಆಗ್ತಿಲ್ಲ. ನೋಡಿ ಇಷ್ಟು ಒಂದು ಗಿಡ. ಇಲ್ಲಿ ನೋಡಿ, ಇದು ಫುಲ್ಲು ಮಂಕೊಂಬಿಟ್ಟಿದೆ. ಇಷ್ಟು ಒಂದು ಗಿಡ ಇದು, ಇದೆಲ್ಲ ಸೇರಿ ಒಂದು ಗಿಡ ಇದು. ಸುಮಾರು ಈಗ ಈ ಗಿಡದಲ್ಲಿ ಸರಿಯಾಗಿ ಕಾಣಿಸ್ತಿಲ್ಲ ನಿಮಗೆ ಹೇಳಿದರೆ, ಈ ಗಿಡದಲ್ಲೇನೆ ನಾವು ಇವತ್ತು ಕುಯ್ದರೂ ಕೂಡ ಸುಮಾರಿಗೆ ಒಂದು ಎರಡು ಕೆ ಜಿವಷ್ಟು ನಮ್ಮಲ್ಲಿ ಹಣ್ಣು ಕಾಯು ಸೇರಿ ಎರಡು ಕೆ ಜಿವಷ್ಟು ಗಾಂಧಾರಿ ಮೆಣಸಿನ್ಕಾಯಿಗಳು ಸಿಗ್ತವೆ. ಎರಡು ಕೆ ಜಿ ಸಿಕ್ಕಿದರೆ ನಿಮ್ಮ ಮಾರ್ಕೆಟಲ್ಲಿ ಏಳರಿಂದ ಎಂಟು ಕೆ ಜಿ ಮೆಣಸಿನ್ಕಾಯಿ ಸಿಗುತ್ತೆ ನೋಡಿ. ಅದಕ್ಕೆ ಇದು ಎರಡು ಕೆ ಜಿ ಸಮ ಆಗುತ್ತೆ. ಹಾಗಾಗಿ ನಮ್ಮ ರೈತರುಗಳು ಇಂಥದನ್ನು ಬೆಳ್ಕೋಬೇಕು. ನೋಡಿ ನಮ್ಮಲ್ಲಿ ಎಷ್ಟು ಕಳೆ ಗಿಡಗಳಿದೆ ಇಲ್ಲಿ ಎಲ್ಲ ಇದ್ರೂ ಕೂಡ ಒಂದೇ ಒಂದು ಮೆಣಸಿನ್ಕಾಯಿ ಕೂಡ ಒಂದು ಹುಳ ತಿಂದಿರೋದಾಗಲಿ ಇಲ್ಲ ಚೊಟ್ಟಗಾಗಿರೋದಾಗಲಿ ಯಾವುದೇ ರೀತಿಯ ಇದು ಇಲ್ಲ. ಅಷ್ಟು ಆರೋಗ್ಯವಾಗಿ ಇದು ಎರಡು ವರ್ಷದ ಒಂದು ಗಾಂಧಾರಿ ಮೆಣಸಿನ ಗಿಡಗಳು. ಈ ರೀತಿಯದನ್ನು ನಮ್ಮ ರೈತರುಗಳು ಬೆಳ್ಕೊಳೋದ್ರಿಂದ ಒಂದು ಔಷಧಿ ಅಂಗಡಿಗಾಗಿರ್ಬೋದು, ಗೊಬ್ಬರದ ಅಂಗಡಿಗೆ ಹಾಕಿರ್ಬೋದು, ಯಾವುದಕ್ಕೂ ಕೂಡ ಗುಡ್ ಬೈ ಹೇಳ್ಬೋದು. ನೋಡಿ ನಾವಿದರಲ್ಲಿ ಬರೀ ನಾನು ಈ ನಮ್ಮ ತೋಟದಲ್ಲಿ ಇದೇ ಗಿಡ ಅಂತಲ್ಲ, ಯಾವುದೇ ಗಿಡ ಹಾಕಿದರೂ ಕೂಡ ನಾನು ಗೊಬ್ಬರ ಹಾಕೋದಿಲ್ಲ.
ನಮ್ಮಲ್ಲಿ ಮಣ್ಣು ಅಷ್ಟು ಫಲವತ್ತತೆಯಾಗಿ ನಾವು ಮಾಡ್ಕೊಂಡಿದ್ದೀವಿ. ನಿಮ್ಮಲ್ಲಿ ಹೇಗಿದೆ ಮಣ್ಣು ಗೊತ್ತಿಲ್ಲ. ಹಾಗಾಗಿ ನಮ್ಮಲ್ಲಿ ನಾನು ಯಾವುದೇ ಎಷ್ಟೇ ದುಡ್ಡು ಕೊಟ್ಟು ತಂದಿದ್ರು ಕೂಡ ನಾನು ಹಾಗೇನೇ ಹಾಕೋದು. ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ಜಸ್ಟ್ ಇದು ನೋಡಿ, ಇದು ಒಂದು ಗಿಡ ಎಷ್ಟು ಅಗಲ ಹಬ್ಬಿದೆ ಅಂದರೆ ಸುಮಾರಿಗೆ ಹೆಚ್ಚು ಕಡಿಮೆ ಇದರಲ್ಲಂತೂ ಒಂದು ಐದರಿಂದ ಆರು ಕೆ ಜಿ ಮೇಲೆ ಗಾಂಧಾರಿ ಮೆಣಸಿನ್ಕಾಯಿಗಳು ಸಿಗ್ತವೆ. ನೋಡಿ, ಆಲ್ರೆಡಿ ಹೂವು ಹೂವು ಸಿಕ್ಕಾಬಟ್ಟೆ ಇವೆ, ಅಂದರೆ ಮೊಗ್ಗುಗಳು ತುಂಬ ಇವೆ. ಈ ಕಡೆ ಸೈಡ್ ನೋಡಿದರೆ ಕಾಯಿಗಳಿದೆ, ಮತ್ತು ಈ ಕಡೆ ಸೈಡ್ ನೋಡಿದರೆ ಹಣ್ಣು ಎಲ್ಲ ಬಿಡ್ತಾ ಇದೆ. ಇಂಥದನ್ನು ರೈತರೆ ನೀವು ಕಡಿಮೆ ಅಂದ್ರೂ ಒಂದು ಐದು ಗಿಡಗಳನ್ನ ಈ ರೀತಿ ಅದು ಹಾಕೊಂಡ್ಬಿಟ್ರೆ ನಿಮ್ಮ ಮನೆಗೆ ಒಂದು ವರ್ಷ ಪೂರ್ತಿ ಅನ್ನೋಕ್ಕಿಂತ ವರ್ಷದಲ್ಲಿ ಒಂದು ಎಂಟರಿಂದ ಒಂಬತ್ತು ತಿಂಗಳು ಇದು ಖಂಡಿತವಾಗ್ಲೂ ಕಾಯಿ ಕೊಡುತ್ತೆ. ಬೇಸಿಗೆನಲ್ಲಿ ಒಂದು ಎರಡು ತಿಂಗಳು ಇದು ರೆಸ್ಟ್ ಪೀರಿಯಡ್ಗೆ ಹೋಗುತ್ತೆ. ಆವಾಗ ಗಿಡ ಒಣಗೋಯ್ತು ಅಂತ ಯಾರೂ ಕೂಡ ಕಡ್ದಾಕ್ಬೇಡಿ, ಆರಾಮಾಗಿ ನಮ್ಮಲ್ಲಿ ಈ ಗಿಡಗಳು ಬರ್ತವೆ. ಸ್ನೇಹಿತರೆ, ನಾನು ಯಾಕೆ ಪದೇ ಪದೇ ದೇಸಿ ಬೀಜಗಳಿಗೆ ಹೋಗಿ ಅಂತ ಒಂದು ಮಾತು ಹೇಳ್ತೀನಿ ಅಂತಂದರೆ, ಇದು ಕೂಡ ಯಾವುದೇ ವಿಜ್ಞಾನಿಗಳು ಕೂಡ ಇದನ್ನು ಬಿಲ್ಡಪ್ ಮಾಡಿರುವಂಥ ಒಂದು ಗಿಡ ಅಲ್ಲ. ಇದು ಸ್ವಂತ ನೈಸರ್ಗಿಕವಾಗೇ ಬಂದಂಥ ಗಿಡಗಳು ಇವು. ಇದರಲ್ಲಿ ಇರುವಂಥ ಪೋಷಕಾಂಶಗಳು ನಮ್ಮಲ್ಲಿ ಯಾವುದೇ ಹೈಬ್ರಿಡ್ ಬೀಜಗಳಲ್ಲಿ ಇಲ್ಲ. ಆದ್ದರಿಂದ ನಮ್ಮಲ್ಲಿ ಇವತ್ತು ಎಷ್ಟೋ ಜನಗಳು ಶುಗರ್ ಇದೆ ಶುಗರ್ ಇದೆ ಅಂತ ನುಗ್ಗೆಕಾಯಿ ಜ್ಯೂಸ್ ಕುಡಿದ್ರು ಅಷ್ಟೇ, ಹಾಗಲಕಾಯಿ ಜ್ಯೂಸ್ ಕುಡಿದ್ರು ಅಷ್ಟೇ, ಈ ರಾಗಿ ಮುದ್ದೆ ತಿಂದರೂ ಅಷ್ಟೇ, ಚಪಾತಿ ತಿಂದ್ರೂ ಅಷ್ಟೇ, ಎಷ್ಟೇ ತರಕಾರಿಗಳು ತಿಂದ್ರೂ ಅಷ್ಟೇ, ಎಷ್ಟೇ ತಿಂದರೂ ಕೂಡ ಆರೋಗ್ಯವಾಗಿ ಮನುಷ್ಯ ಆಗ್ತಿಲ್ಲ. ಯಾಕೆ ಅಂತಂದರೆ ಅದರಲ್ಲಿ ಯಾವುದೇ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಯಾವುದೇ ಇದಾಗಿಲ್ಲ. ಮನುಷ್ಯ ಕಂಡಿಡಿದುವಂಥ ಒಂದು ಹೈಬ್ರಿಡ್ ಆಗಿರೋದ್ರಿಂದ ಅದರಲ್ಲಿ ಪೋಷಕಾಂಶಗಳಿಗಿಂತ ಅದನ್ನು ತಿನ್ನೋದ್ರಿಂದ ರೋಗಗಳೇ ಜಾಸ್ತಿ ಬರೋದು. ಹಾಗಾಗಿ ಇಂತಹ ಒಂದು ದೇಸಿ ಬೀಜಗಳನ್ನು ಬೆಳ್ಕೊಳೋದ್ರಿಂದ ನಮ್ಮಲ್ಲಿ ಆರೋಗ್ಯ ತುಂಬ ವೃದ್ಧಿಯಾಗುತ್ತೆ. ಹಾಗಾಗಿ ಇಂತಹ ಮೆಣಸಿನಕಾಯಿ ಬೀಜಗಳನ್ನು ಬೆಳ್ಕೊಳ್ಳಿ ಫ್ರೆಂಡ್ಸ್. Thank you friends. ನಾನು ಈ ರೀತಿ ಕೃಷಿಯಲ್ಲಿ ನಾನು ಇದು ಅಂತೂ ಈ ಥರ ಗಿಡಗಳನ್ನು ಬೆಳ್ಕೊಳೋದ್ರಿಂದ ಅನುಕೂಲ ಆಗುತ್ತೆ. ನಾನು ಇದನ್ನು ಈ ರೀತಿ ವೀಡಿಯೋಗಳ್ನ ಮಾಡಿ ಹಾಕ್ತಲೇ ಇರ್ತೀನಿ. ಯಾಕೋ ನೀವು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ತುಂಬ ವಿಶೇಷವಾದ ಬೆಳೆಗಳ ಬಗ್ಗೆ ಮಾತಾಡ್ತೀನಿ. Okay friends, thank you.